ವಿಶ್ವದಲ್ಲಿರುವ ಎಲ್ಲ ಚೇತನ ಹಾಗೂ ಅಚೇತನಗಳ ನಿಯಮನವನ್ನು ಕೇವಲ ತನ್ನ ಕಟಾಕ್ಷದಿಂದ ಮಾಡುವ ಸಾಮರ್ಥ್ಯವನ್ನು ಲಕ್ಷ್ಮೀದೇವಿಗೆ ಭಗವಂತ ನೀಡಿದ್ದಾನೆ ಅಂತ ಶ್ರೀಮದಾಚಾರ್ಯರು ಹೇಳಬೇಕಾದರೆ ಆ ಲಕ್ಷ್ಮೀದೇವಿಯ ಮಹಾತ್ಮೆ ಎಷ್ಟು ಅದ್ಭುತ ಅಂತ ಆಲೋಚನೆ ಮಾಡಿ. ಸಮಗ್ರವಾದ ವಿಶ್ವವನ್ನು ಸೃಷ್ಟಿ ಮಾಡುವ ದೊಡ್ಡ ಸ್ಥಾನವನ್ನು ಬ್ರಹ್ಮದೇವರಿಗೆ ಕೊಟ್ಟದ್ದು ಲಕ್ಷ್ಮೀದೇವಿ. ಸಂಹಾರ ಮಾಡುವ ಸ್ಥಾನವನ್ನು ಕೊಟ್ಟದ್ದು ಲಕ್ಷ್ಮೀದೇವಿ ರುದ್ರದೇವರಿಗೆ. ಎಲ್ಲ ದೇವತೆಗಳು, ಋಷಿಗಳು, ಮಾನವರಿಂದ ಸೇರಿದ ಪ್ರಪಂಚವನ್ನು ಸೃಷ್ಟಿ ಮಾಡುವ ವಿಧಾತೃವನ್ನಾಗಿ ಬ್ರಹ್ಮದೇವರನ್ನು ಕೂಡಿಸಿದ್ದು ಲಕ್ಷ್ಮಿ. ಸಮಗ್ರವಾದ ಜಗತ್ತನ್ನು ಸಂಹಾರ ಮಾಡಿ ನರ್ತನ ಮಾಡುತ್ತಾರೆ ರುದ್ರದೇವರು. ಅಂತಹ ವಿಶ್ವವನ್ನೇ ಸಂಹಾರ ಮಾಡುವ ಶಕ್ತಿಯನ್ನು ರುದ್ರದೇವರಿಗೆ ಕೊಟ್ಟದ್ದು. ಯಾವಾಗಲೂ ಭಗವಂತನ ದರ್ಶನ ಮಾಡ್ತಾ ಭಗವಂತನಿಗೆ ಹಾಸಿಗೆಯಾಗಿ ಶೇಷದೇವರು ಮಲಗಿದ್ದಾರಲ್ಲ, ಇಂತಹ ದೊಡ್ಡ ಸ್ಥಾನ, ಆ ಸ್ಥಾನವನ್ನು ಶೇಷದೇವರಿಗೆ ಕೊಟ್ಟದ್ದು ಲಕ್ಷ್ಮಿ. ವಾಹನರಾಗಿ ಸೇವೆ ಮಾಡುವ ಭಾಗ್ಯವನ್ನು ಗರುಡನಿಗೆ ಕೊಟ್ಟದ್ದು, ಇಂದ್ರದೇವರಿಗೆ ಮೂರು ಲೋಕದ ಆಧಿಪತ್ಯವನ್ನು ಕೊಟ್ಟದ್ದು, ಎಲ್ಲವೂ ಮಹಾಲಕ್ಷ್ಮೀದೇವಿ. ಇಂದ್ರದೇವರು ಮಾಡಿದ ನಾನಾ ಪ್ರಶ್ನೆಗಳಿಗೆ ಲಕ್ಷ್ಮೀದೇವಿ ಸುಂದರವಾಗಿ ಉತ್ತರವನ್ನು ಕೊಟ್ಟು ಪರಮಾತ್ಮನ ಮಹಿಮೆಯನ್ನೂ ತಿಳಿಸ್ತಾಳೆ. ಭಗವಂತನ ಗುಣಗಳು, ಪರಮಾತ್ಮನ ಅಧೀನವಾಗಿ ನನಗೆ ಈ ಎಲ್ಲ ಸಾಮರ್ಥ್ಯ ಬಂದದ್ದು ಪ್ರಸಿದ್ಧವಾದ ವೇದದಲ್ಲಿ ಬರುವ ಶ್ರೀ ಸೂಕ್ತದ ಅರ್ಥವನ್ನು ತಾನೇ ಲಕ್ಷ್ಮೀದೇವಿ ಇಂದ್ರದೇವರಿಗೆ ಉಪದೇಶ ಮಾಡಿದ್ದಾಳೆ. ಕೊಡುವ ಸಂಪತ್ತು ಸದ್ವಿನಿಯೋಗ ಆಗುವ ಸಂಪತ್ತನ್ನು ಕೊಡಲಿ ಎಂಬುದಾಗಿ ನಾವು ಪ್ರಾರ್ಥಿಸಬೇಕು. ಕೊಡುವಂತಹ ಅಧಿಕಾರ ಐಶ್ವರ್ಯಗಳು ಸತ್ಕಾರ್ಯಕ್ಕೆ ವಿನಿಯೋಗ ಆಗಬೇಕು. ಅಂತಹ ಶ್ರೇಷ್ಠವಾದ ಸಂಪತ್ತನ್ನು ಮಹಾಲಕ್ಷ್ಮೀದೇವಿ ಅನುಗ್ರಹಿಸಲಿ ಎಂಬುದಾಗಿ ಪ್ರಾರ್ಥಿಸಿದರೆ ಅಂತಹ ಸತ್ಕಾರ್ಯಗಳಿಗೆ ಉಪಯೋಗ ಆಗುವ ಧರ್ಮ ಸಾಧನವಾದ ಮೋಕ್ಷ ಸಾಧನವಾದಂತಹ ಸಂಪತ್ತನ್ನು ಮಹಾಲಕ್ಷ್ಮೀದೇವಿ ನೀಡಿ ಅನುಗ್ರಹವನ್ನು ಮಾಡಬೇಕು ಎಂಬುದಾಗಿ ಲಕ್ಷ್ಮೀದೇವಿಯಲ್ಲಿ ಪ್ರಾರ್ಥಿಸಬೇಕು. ಲಕ್ಷ್ಮೀದೇವಿ ಇಂದ್ರನಿಗೆ ಸಂಪತ್ತನ್ನು ಕೊಡ್ತಾಳೆ. ಬಲಿರಾಜನ ಸಂಪತ್ತನ್ನು ಕಸಿದುಕೊಂಡು ಇಂದ್ರದೇವರಿಗೆ ಕೊಟ್ಟಾಗ ಬಲಿ ಬಂದು ಕೇಳ್ತಾನೆ, ಯಾಕೆ ಸಂಪತ್ತನ್ನು ಇಂದ್ರದೇವರಿಗೆ ಕೊಟ್ಟದ್ದು? ಇಷ್ಟು ದಿವಸ ನಾವೆಲ್ಲ ಸುಖವಾಗಿ ಸಂಪದ್ಭರಿತರಾಗಿ ಇದ್ದೆವು, ಇದ್ದಕ್ಕಿದ್ದಾಗೆ ಈ ಸಂಪತ್ತು, ಸಂಪತ್ತಿಗೆ ಅಭಿಮಾನಿನಿಯಾದ ನೀನು ಈ ಸಂಪತ್ತನ್ನು ಇಂದ್ರದೇವರಿಗೆ ಕೊಡುವುದಕ್ಕೆ ಕಾರಣ ಏನು? ನನ್ನ ಐಶ್ವರ್ಯ ಹೋಯಿತು, ಇಂದ್ರದೇವರಿಗೆ ಐಶ್ವರ್ಯ ಬಂತು, ಇದರ ಅರ್ಥ ನನ್ನ ಮೇಲಿರುವ ನಿನ್ನ ಕಟಾಕ್ಷ ತಪ್ಪಿದೆ, ಇಂದ್ರದೇವರ ಮೇಲೆ ನೀನು ವಿಶೇಷ ಅನುಗ್ರಹ ಮಾಡಿದ್ದಿ ಅಂತ ಅರ್ಥ. ಅದಕ್ಕೆ ಕಾರಣ ಏನು? ನಾನೇನು ತಪ್ಪು ಮಾಡಿದೆ, ಯಾಕೆ ನನ್ನನ್ನು ಬಿಟ್ಟು ಹೋದಿ? ಲಕ್ಷ್ಮೀದೇವಿಗೆ ಬಲಿಚಕ್ರವರ್ತಿ ಕೇಳಿದರೆ ಆಗ ಹೇಳ್ತಾಳೆ ಲಕ್ಷ್ಮೀದೇವಿ ಸ್ವತಃ, ನೀನು ಪರಮ ಭಗವದ್ಭಕ್ತ ಏನೋ ನಿಜ, ಆದರೆ ನಿನ್ನ ಅಸುರರೆಲ್ಲ ಇದ್ದಾರಲ್ಲ, ನಿನ್ನ ಸುತ್ತಮುತ್ತಲಿರುವಂತಹ ಜನ, ನಿನಗೆ ಬೆಂಬಲವನ್ನು ನೀಡುವ ಅಸುರರು, ಅವರು ಎಲ್ಲಿಯವರೆಗೆ ಧರ್ಮಿಷ್ಠರಾಗಿದ್ದರೋ ಅಲ್ಲಿಯವರೆಗೆ ನಾನು ಅವರಲ್ಲಿದ್ದೆ. ತಮ್ಮ ಧರ್ಮವನ್ನು ಯಾವಾಗ ಅವರು ಬಿಟ್ಟು ಉನ್ಮತ್ತರಾಗಿ ಧರ್ಮವನ್ನು ಪರಿತ್ಯಾಗ ಮಾಡಿ ಅಧರ್ಮವನ್ನು ಮಾಡುವುದಕ್ಕೆ ಪ್ರಾರಂಭ ಮಾಡಿದರೋ ಆಗ ನಾನು ಬಿಟ್ಟು ಇಂದ್ರದೇವರ ಹತ್ರ ಹೋದೆ ಅಂತ ಮಹಾಭಾರತದಲ್ಲಿ ಬರ್ತದೆ. ಶ್ರಾವಣದ ಶುಕ್ರವಾರದ ದಿನ ಲಕ್ಷ್ಮೀದೇವಿಗೆ ಪ್ರೀತಿ ಆಗೋ ಹಾಗೆ ಇರಬೇಕಾದರೆ ಜೀವನದಲ್ಲಿ ಹೇಗೆ ನಡೆದುಕೊಳ್ಳಬೇಕು ಅನ್ನುವುದನ್ನು ಲಕ್ಷ್ಮೀದೇವಿಯ ಮಾತಿನಲ್ಲಿ ತಿಳಿಯಬೇಕು. ಪ್ರಾತಃ ಕಾಲದಲ್ಲಿ ಸರಿಯಾಗಿ ನೀವೆಲ್ಲ ಬ್ರಾಹ್ಮ ಮುಹೂರ್ತದಲ್ಲಿ ಏಳ್ತಾ ಇದ್ರಿ, ಅದಕ್ಕಾಗಿ ನಿಮ್ಮಲ್ಲಿ ನಾನು ವಾಸ ಮಾಡ್ತಾ ಇದ್ದೆ ಅಂತ ಹೇಳ್ತಾಳೆ. ಸರಿಯಾಗಿ ನಾಲ್ಕೂವರೆ ಗಂಟೆಗೆ ಎದ್ದು ಪ್ರಾತಃ ಕಾಲದಲ್ಲಿ ಮಾಡಬೇಕಾದ ಎಲ್ಲ ವಿಧಿಗಳನ್ನು ಮಾಡಿಕೊಂಡು ಭಗವಂತನ ಧ್ಯಾನವನ್ನು ಮಾಡ್ತಾ ಇದ್ರಿ. ನಿಮಗೆ ವಿಹಿತವಾದ ಸ್ನಾನ ಸಂಧ್ಯಾವಂದನಾದ ಎಲ್ಲ ಕರ್ಮಗಳನ್ನು ವ್ಯವಸ್ಥಿತವಾದ ರೀತಿಯಲ್ಲಿ ಮಾಡ್ತಾ ಧರ್ಮವನ್ನು ತಪ್ಪದೇ ಪರಿಪಾಲನೆ ಮಾಡ್ತಾ ಇದ್ರಿ, ಅದಕ್ಕಾಗಿ ನಿಮ್ಮಲ್ಲಿ ಇದ್ದೆ. ಶುದ್ಧವಾದ ಮಡಿಯನ್ನು, ಶೌಚವನ್ನು, ಶೌಚ ಅಂದರೆ ಎರಡು ತರಹದ ಶುದ್ಧಿ, ಆಂತರ ಶುದ್ಧಿ, ಬಹಿಶುದ್ಧಿ. ಮನಸ್ಸೂ ಶುದ್ಧವಾಗಿರಬೇಕು, ಹೊರಗಿನ ದೇಹವೂ ಶುದ್ಧವಾಗಿರಬೇಕು. ಬಾಹ್ಯ ಹಾಗೂ ಆಂತರವಾದ ಎರಡೂ ವಿಧವಾದ ಶೌಚಗಳನ್ನು, ಮಡಿಯನ್ನು ಪರಿಪಾಲನೆ ಮಾಡ್ತಾ ಇದ್ರಿ, ನಿಮ್ಮಲ್ಲಿ ನಾನಿದ್ದೆ. ಒಂದೊಂದನ್ನೇ ಬಿಡ್ತಾ ಬಂದ್ರಿ. ಬೆಳಿಗ್ಗೆ ಹೇಳ್ತಾ ಇದ್ರಿ, ಬಿಟ್ಟುಬಿಟ್ರಿ. ಸಂಧ್ಯಾವಂದನ ಮಾಡ್ತಾ ಇದ್ರಿ, ಅದನ್ನೂ ಬಿಟ್ರಿ. ಗಾಯತ್ರಿಯ ಜಪ ಇಲ್ಲ, ದೇವರ ಧ್ಯಾನ ಇಲ್ಲ, ಬಂದ ಅತಿಥಿ ಅಭ್ಯಾಗತರಿಗೆ ಸತ್ಕಾರ ಮಾಡ್ತಾ ಇದ್ರಿ, ಅದನ್ನು ಬಿಟ್ರಿ. ಎಂಜಲು ಮುಸರೆಯನ್ನು ಸರಿಯಾಗಿ ಪರಿಪಾಲನೆ ಮಾಡಬೇಕು, ಅದನ್ನು ಮಾಡ್ತಾ ಇಲ್ಲ. ಎಂಜಲು ಕೈಯಿಂದ ಹಾಗೆ ತುಪ್ಪವನ್ನು ಹಾಕ್ಕೊಳ್ಳೋದು, ಬೇರೆ ಬೇರೆ ವಿಧವಾದ ಪದಾರ್ಥಗಳನ್ನು ಎಲ್ಲಿ ಬೇಕಲ್ಲಿ ಕುಳಿತು ಅವ್ಯವಸ್ಥಿತವಾದ ರೀತಿಯಲ್ಲಿ ನೀವು ಜೀವನದ ಶೈಲಿಯನ್ನು ಯಾವಾಗ ಪ್ರಾರಂಭ ಮಾಡಿದಿರಿ, ಹಾಗಾದರೆ ಸದಾಚಾರ ಹೋಯಿತು, ಅತಿಥಿ ಅಭ್ಯಾಗತರ ಸತ್ಕಾರ ಹೋಯಿತು, ದೇವರ ಧ್ಯಾನ ಇಲ್ಲ, ವಿಹಿತವಾದ ಯಾವ ಯಜ್ಞಯಾಗಾದಿ ಕರ್ಮಗಳಿಲ್ಲ. ಎಲ್ಲಿವರೆಗೆ ಪ್ರತಿಜ್ಞಾ ಪರಿಪಾಲನೆ ಮಾಡ್ತಾ ಇದ್ರೋ ಅಲ್ಲಿವರೆಗೆ ನಾನು ಇದ್ದೆ. ಯಾವಾಗ ನೀವು ಕೊಟ್ಟ ಪ್ರತಿಜ್ಞೆಯನ್ನು ಪರಿಪಾಲನೆ ಮಾಡುವುದನ್ನು ನಿಲ್ಲಿಸಿದಿರಿ, ಆಗ ನಿಮ್ಮಿಂದ ನಾನು ದೂರ ಆದೆ ಅಂತ. ನೋಡ್ರಿ, ಲಕ್ಷ್ಮೀದೇವಿ ಎಷ್ಟು ದೊಡ್ಡ ಸಂದೇಶವನ್ನು ಜಗತ್ತಿಗೆ ನೀಡುತ್ತಾ ಇದ್ದಾಳೆ. ಹಾಗಾದರೆ ಲಕ್ಷ್ಮೀ ಸನ್ನಿಧಾನ, ಪ್ರೀತಿಯಿಂದ ಲಕ್ಷ್ಮೀದೇವಿ ವಾಸ ಮಾಡಬೇಕಾಗಿದ್ದರೆ ಮನುಷ್ಯ ಹೇಗೆ ಸದಾಚಾರಿಯಾಗಿರಬೇಕು, ಸದ್ವಿಚಾರಗಳನ್ನು ಮಾಡಬೇಕು, ಭಗವಂತನ ಧ್ಯಾನ ಮಾಡಬೇಕು. ಆ ಸಂಪತ್ತಿನ ಅಹಂಕಾರದೊಳಗೆ ಅನ್ನಮದ, ಅರ್ಥಮದ, ರೂಪಮದ, ಯೌವನದ ಮದ ಅಂತ ಹೇಳ್ತಾರಲ್ಲ ದಾಸರು, ಹಾಗೆ ನಾನಾ ತರಹದ ಮದಗಳಲ್ಲಿ ಆ ಎಲ್ಲ ಉನ್ಮಾದದೊಳಗೆ ನೀವು ಧರ್ಮವನ್ನು ಮರೆತು ಬಿಟ್ರಿ. ಹಾಗಾದರೆ ನಾನಲ್ಲಿ ಇರಲಿಕ್ಕೆ ತಯಾರಿಲ್ಲ, ಹೀಗಾಗಿ ನಾನು ಬೇರೆ ಹತ್ರ ಹೋದೆ. ದೇವತೆಗಳು ಧರ್ಮಿಷ್ಠರಾಗಿದ್ದಾರೆ, ಅಂದಿನಿಂದಲೂ ಇಂದಿನವರೆಗೆ ಧರ್ಮಿಷ್ಠರಾಗಿಯೇ ಇದ್ದಾರೆ. ಆದರೆ ನಿಮ್ಮ ಸ್ವರೂಪಕ್ಕೆ ತಕ್ಕ ಹಾಗೆ ನೀವು ಅಧರ್ಮವನ್ನು ಮಾಡ್ತಾ ಇರೋದರಿಂದ ನಿಮ್ಮನ್ನು ಬಿಟ್ಟು ನಡೆದಿದ್ದೇನೆ ಅಂತ. ಲಕ್ಷ್ಮೀದೇವಿಯ ಸನ್ನಿಧಾನ ಇರಬೇಕಾಗಿದ್ದರೆ ಆಂತರವಾದ ಗುಣಗಳು ಹಾಗೂ ಬಾಹ್ಯವಾದ ಸದಾಚಾರ ಎರಡೂ ಚೆನ್ನಾಗಿ ಇದ್ದರೆ ಲಕ್ಷ್ಮೀದೇವಿ ಪ್ರೀತಿಯಿಂದ, ಸಂತೋಷದಿಂದ, ಅನುಗ್ರಹ ಬುದ್ಧಿಯಿಂದ ಇರ್ತಾಳೆ. ಹಾಗೆ ಸ ಧರ್ಮ ಬಿಟ್ಟವರು, ಅಧರ್ಮವನ್ನು ಮಾಡುವವರು, ಭ್ರಷ್ಟಾಚಾರ ಮಾಡುವವರು, ಲಂಚ ತೆಗೆದುಕೊಳ್ಳುವವರು ಅವರೇ ಬಹಳ ಶ್ರೀಮಂತರಿರ್ತಾರೆ. ಮತ್ತು ಅವರಿಗೆ ಲಕ್ಷ್ಮೀ ಒಲದಾಳೆ ಅಂತ ಅನಿಸ್ತದೆ. ಲಕ್ಷ್ಮೀದೇವಿ ಅನುಗ್ರಹಪೂರ್ವಕವಾಗಿ ಇದ್ದು ಆ ಸಂಪತ್ತು ಇವನಿಗೆ ಹಿತ ಆಗಬೇಕು. ಏನೋ ತತ್ಕಾಲದಲ್ಲಿ ಅಧರ್ಮದಿಂದ ಗಳಿಸಿದ, ಭ್ರಷ್ಟಾಚಾರದಿಂದ ಸಂಪಾದನೆ ಮಾಡಿದ ದುಡ್ಡು ಇವನಿಗೆ ಬೇಕಾದಷ್ಟು ಆನಂದ ಕೊಟ್ಟಾಗ ಅನಿಸ್ತದೆ. ಆದರೆ ಅದು ಮುಂದೆ ಇವನಿಗೂ ದೊಡ್ಡ ಹಾನಿಕರ. ಏನು ಹಾನಿ ಆಗ್ತಾ ಇದೆ ನಿಮಗೆಲ್ಲ ಗೊತ್ತಿದೆ. ಇವನಿಗೂ ಹಾನಿ, ಇವನಿಗೂ ಅಪಕೀರ್ತಿ. ಇವನ ಮಕ್ಕಳು ಮೊಮ್ಮಕ್ಕಳು ಯಾರೆಲ್ಲ ಅದರ ಉಪಭೋಗ ಮಾಡ್ತಾರೆ ಅನ್ಯಾಯದ ಹಣವನ್ನು, ಅವರೆಲ್ಲರೂ ದುಃಖವನ್ನು ಅನುಭವಿಸ್ತಾರೆ. ಬುದ್ಧಿಮಾಂದ್ಯ, ಅನಾರೋಗ್ಯ, ಅಂಗವಿಕಲತೆ, ದಾರಿದ್ರ್ಯ, ಮಾನಸಿಕವಾದ ಭಯ, ನಾನಾ ವಿಧವಾದಂತಹ ವಿವಿಧ ರೀತಿಯ ಕೌಟುಂಬಿಕ ಸಮಸ್ಯೆಗಳು, ಯಾವ್ಯಾವುದೋ ರೀತಿಯಲ್ಲಿ ಇವನು ಮಾಡಿದ ಪಾಪ ಇವನನ್ನು ವಿಚಿತ್ರ ರೀತಿಯಲ್ಲಿ ಕಾಡುವುದಕ್ಕೆ ಪ್ರಾರಂಭ ಮಾಡುತ್ತದೆ. ಮಾಡಿದ ಪಾಪ, ಪಾಪದಿಂದ ಗಳಿಸಿದ ಹಣ ಅಥವಾ ಇನ್ಯಾವುದೇ ಪದಾರ್ಥ ಅದು ಇವನಿಗೆ ಸುಖವನ್ನು ಕೊಡುವುದಿಲ್ಲ. ಧರ್ಮದಿಂದ ನ್ಯಾಯದಿಂದ ಗಳಿಸಿದರೆ ಲಕ್ಷ್ಮೀದೇವಿ ಅನುಗ್ರಹ ಮಾಡಿ ಬಂದಂತೆ. ಆದರೆ ಅಧರ್ಮದಿಂದ ಗಳಿಸಿದ ಸಂಪತ್ತು ಅದು ಲಕ್ಷ್ಮೀ ಅನುಗ್ರಹದಿಂದ ಬಂದದ್ದಲ್ಲ, ಸ್ಥಿರವಾಗಿ ಉಳಿಯೋದಿಲ್ಲ, ಉಳಿದದ್ದು ಹಿತಕರವಾಗುವುದಿಲ್ಲ, ಅದು ಆರೋಗ್ಯಕರ ಅಲ್ಲ, ಅದು ಆಯುಷ್ಯಕರ ಅಲ್ಲ, ಯಾವ ವಿಧವಾದಂತಹ ಸೌಭಾಗ್ಯವನ್ನು ಕೊಡೋದಿಲ್ಲ. ಲಕ್ಷ್ಮೀದೇವಿ ಸ್ಥಿರವಾಗಿ ನೆಲೆಸಬೇಕು ಅಂತಾದರೆ ಧರ್ಮವಂತರಾಗಬೇಕು, ನ್ಯಾಯವಂತರಾಗಬೇಕು. ಇದನ್ನು ಮಹಾಭಾರತ ನಮಗೆ ತಿಳಿಸಿಕೊಡುತ್ತದೆ. ಅಪರಾಧಗಳನ್ನು ಮಾಡದೆ, ಅನ್ಯಾಯ ಮಾಡದೇ ಇದ್ದವರು ಯಾರೋ ಅಂಥವರ ಹತ್ತಿರ ನಾನು ವಾಸವಾಗಿ ಅನುಗ್ರಹ ಬುದ್ಧಿಯಿಂದ ಇರ್ತೇನೆ ಅಂತ ವೇದದಲ್ಲಿ ಅಂಭೃಣೀದೇವಿ ತಾನೇ ಹೇಳಿಕೊಂಡದ್ದುಂಟು. ಹೀಗಾಗಿ ಭಗವಂತನ ಅನುಗ್ರಹ ನಮ್ಮ ಮೇಲೆ ಆಗಬೇಕಾದರೆ, ಲಕ್ಷ್ಮೀ ಕಟಾಕ್ಷ ನಮ್ಮ ಮೇಲೆ ಆಗಬೇಕಾದರೆ ನಾವು ಹೇಗಿರಬೇಕು? ಲಕ್ಷ್ಮೀದೇವಿಗೆ ಪ್ರೀತಿಯಾಗುವ ರೀತಿಯಲ್ಲಿ ನಮ್ಮ ಗುಣಗಳನ್ನು ಸಂಪಾದನೆ ಮಾಡಿಕೊಳ್ಳಬೇಕು, ಚಾರಿತ್ರ್ಯವನ್ನು ಸಂಪಾದನೆ ಮಾಡಿಕೊಳ್ಳಬೇಕು.